ಕಾರ್ಮಿಕ ಮುಖಂಡ ವಿಪಿ ಕುಲಕರ್ಣಿ ಪ್ರಥಮ ಪುಣ್ಯ ಸ್ಮರಣೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಕಾರ್ ಸ್ಟ್ಯಾಂಡ್ ಹತ್ತಿರವಿದ್ದ ಕಮ್ಯುನಿಸ್ಟ್ ಪಕ್ಷದ ಕಚೇರಿಯಲ್ಲಿ ಕಾರ್ಮಿಕ ಮುಖಂಡ ದಿವಂಗತ ವಿಪಿ ಕುಲಕರ್ಣಿ ಅವರ ಪ್ರಥಮ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಜರುಗಿತು. 1986ರಲ್ಲಿ ರಾಮದುರ್ಗಕ್ಕೆ ಬಂದ ವಿಪಿ ಕುಲಕರ್ಣಿಯವರು ತಮ್ಮ ಮಾತಿನ ಚಾಟಿಯಿಂದ ಜನರನ್ನ ಒಗ್ಗಟ್ಟು ಮಾಡುವ ಮೂಲಕ ಮೊದಲು ವಾಹನ ಚಾಲಕರ ಸಂಘಟನೆಯನ್ನ ಕಟ್ಟಿ ಅವರ ಹೋರಾಟದ ಪ್ರಯಾಣ ಪ್ರಾರಂಭ ಮಾಡಿದರು. ನಂತರದಲ್ಲಿ ವಸತಿ ರಹಿತರ ಸಂಘ, ಕರ್ನಾಟಕ ಪ್ರಾಂತ ರೈತರ ಸಂಘ, ಬೀಡಿ ಕಾರ್ಮಿಕರ ಸಂಘ, ಪಂಚಾಯತ್, ಅಂಗನವಾಡಿ, ಅಕ್ಷರ ದಾಸೋಹ ನೌಕರರ ಸಂಘ, ಹೀಗೆ ಇಡೀ ಜಿಲ್ಲೆಯಲ್ಲಿ ಹಲವಾರು ಸಂಘಟನೆಗಳನ್ನ ಕಟ್ಟಿ ದುಡಿಯುವ ಜನರ ಪರವಾಗಿ ಧ್ವನಿ ಕೊಟ್ಟು ಹೋರಾಟಗಾರ ವಿಪಿ ಕುಲಕರ್ಣಿ ಎಂದು ಕಾರ್ಮಿಕ ಮುಖಂಡ ಜಿಎಂ ಜೈನೆ ಖಾನ್ ಹೇಳಿದರು. ಅವರು ಕಾರ್ಮಿಕ ಸಂಘದ ಕಚೇರಿಯಲ್ಲಿ ಸಿಐಟಿಯು ಹಾಗೂ ಪಂಚಾಯತ್ ನೌಕರರ ಸಂಘ ನೇತೃತ್ವದಲ್ಲಿ ನಡೆದ ಪ್ರಥಮ ಪುಣ್ಯ ಸ್ಮರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ಸಿದ್ಧಾಂತಕ್ಕೆ ಮಾರು ಹೋದ ಕುಲಕರ್ಣಿಯವರು ಎಂದಿಗೂ ಯಾರ ಜೊತೆಯೂ ರಾಜಿ ಮಾಡಿಕೊಳ್ಳದೆ ತಮ್ಮ ಹೋರಾಟದ ಜೀವನವನ್ನ ನಡೆಸಿದವರು. ಚಳವಳಿಯನ್ನ ನಂಬಿಕೆ ಇಟ್ಟುಕೊಂಡು ಅಪಾರ ಜನರಿಗೆ ಅವರು ಹುರಿದುಂಬಿಸಿ ಹೋರಾಟಕ್ಕೆ ಇಳಿಸುತ್ತಿದ್ದರು. ಪಂಪ್ಸೆಟ್ ರೈತರ ಹೋರಾಟ ರಾಮದುರ್ಗ ತಾಲೂಕಿನಲ್ಲಿ ಪ್ರಾರಂಭ ಮಾಡಿ ಇಡೀ ರಾಜ್ಯಕ್ಕೆ ವಿಸ್ತರಿಸಿ ಪಂಪ್ಸೆಟ್ ರೈತರ 989 ಕೋಟಿ ರೂಪಾಯಿ ವಿದ್ಯುತ್ ಬಿಲ್ ಅನ್ನ ಮನ್ನಾ ಮಾಡಿಸಿದ್ದು ಅವರ ಹೋರಾಟದ ಸಾಧನೆ ಎಂದು ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಎಸ್ ವಿ ಸೊಪ್ಪಿನ್ ಅವರು ಮಾತನಾಡಿದರು. ಹಿಂದಿನ ಭಾವಿ ಸರ್ಕಾರದ ಮನೆತನದವರು ಸಿಎಸ್ ಬೆಂಬಳಿಗೆ ಕಾಲೇಜಿನ ಮುಂದಿನ ಕುಲ್ಲಾ ಜಾಗೆ ಮಾರಾಟ ಮಾಡುವಾಗ ಅದನ್ನು ವಿರೋಧಿಸಿದ ಕುಲಕರ್ಣಿಯವರು ಕುಲ್ಲಾ ಜಾಗೆಯನ್ನ ಕಾಲೇಜಿಗೆ ಬಿಟ್ಟು ಕೊಡಬೇಕೆಂದು ಉಪವಾಸ ಸತ್ಯಾಗ್ರಹ ಮಾಡಿ ಯಶಸ್ವಿಯಾಗಿದ್ದರು ಎಂದು ನಿವೃತ್ತ ಪ್ರಾಚಾರ್ಯ ಎಸ್ ಜಿ ಚಿಕ್ನರ್ಗುಂದ್ ಅವರು ಹೋರಾಟವನ್ನ ನೆನಪಿಸಿಕೊಂಡರು. ವಸತಿ ರಹಿತರ ಸಂಘಟನೆಯನ್ನ ಕಟ್ಟಿ ಬಡ ಜನರಿಗೆ ವಸತಿ ದೊರಕಿಸಿಕೊಟ್ಟ ಮಹಾನ್ ನಾಯಕ ವಿಪಿ ಕುಲಕರ್ಣಿ ಎಂದು ಭಾಗ್ಯದ ನಗರದ ಹೋರಾಟವನ್ನ ನಾಗಪ್ಪ ಸಂಗೊಳ್ಳಿ ಅವರು ಹೋರಾಟವನ್ನ ಸ್ಮರಿಸಿದರು. ಈ ಸಂದರ್ಭದಲ್ಲಿ LS Nayak, FM Nadaf, Nikhil Kulkarni, Rajashekhar Chalwadi, HP Sheshappanavar, DA Benni ಮತ್ತು ಎಸ್ಬಿ ಮಿಲಾಣಿ ಕುಲಕರ್ಣಿಯವರ ಹೋರಾಟವನ್ನ ಸ್ಮರಿಸಿದರು. ಸರಸ್ವತಿ ಮಾಲ್ಶೆಟ್ಟಿ ಸ್ವಾಗತಿಸಿದರು. ವೀರಭದ್ರ ಕಂಪ್ಲಿ ವಂದಿಸಿದರು.
ಆಗಲ್ಲ. ಆದ್ರೆ ಅವ್ರದ್ದು 10 ಲಕ್ಷ ಕೋಟಿ. ನಾವು ಮಾಸ್ತರ್ ಆದ್ರೂ ಸಹಿತ ಅಷ್ಟು ಅಂಕಿ ಬರೆಯಕ್ ಆಗಲ್ಲ ನಮ್ಗೆ. 10 ಲಕ್ಷ ಕೋಟಿ ಅವ್ರದ್ದು ಮನ್ನಾ ಮಾಡ್ತಾರ. ಆದ್ರೆ ರೈತರ ಸಾಲನ ನೋ ಮನ್ನಾ. ಇಂಥ ನೀತಿ. ಯಾಕಂದ್ರೆ ಅವರು ದೇಶ ಆಳೋರು ಅಂದ್ರೆ ಅವರೇ, ಇವರಲ್ಲ. ಇವ್ರು ಏನದಲ್ಲ, ನಮ್ಮ ಮೋದಿ ಅವರು ಅವ್ರ ಏಜೆಂಟ್ ಇರ್ತಾರೆ. ಅವ್ರೇನು ಪಾಠ ಹೇಳ್ತಾರೆ ಅದನ್ನೇ ಇವ್ರು ಜಾರಿ ತರ್ಬೇಕು. ಇದು ಬರಬರ್ತಾ ಇನ್ನಷ್ಟು ವ್ಯಾಪಕವಾಗಿ ಇದು ನಡೆಯುವಂತಹ ಸಂದರ್ಭ ಇದೆ. ಅದಕ್ಕೆ ಈ ಒಂದು ಸಂದರ್ಭದಲ್ಲಿ ನಾನು ಏನು ಕೇಂದ್ರದಲ್ಲಿ ಸರ್ಕಾರ ಇದೆ, ಮೋದಿ ನೇತೃತ್ವ ಸರ್ಕಾರ ಇದೆ, ಅದು ಇನ್ನೊಂದು ಬಾರಿ ಏನಾದರೂ ಬಂದ್ರೆ ಪ್ರತಿ 5 ವರ್ಷಕ್ಕೊಮ್ಮೆ ಚುನಾವಣೆ ಆಗ್ಬೇಕಲ್ಲ. ಆಮೇಲೆ ಪ್ರಜಾಪ್ರಭುತ್ವದ ದೇಶದೊಳಗೆ ಪ್ರತಿ 5 ವರ್ಷಕ್ಕೊಮ್ಮೆ ಅಂತ ಹೇಳಿದ್ವಿ ನಾವು. ಅಂದ್ರೆ 29ಕ್ಕೆ ಇನ್ನೊಮ್ಮೆ ಚುನಾವಣೆ ಆಗ್ಬೇಕು ಅಂದ್ರೆ ಈ ಸರ್ಕಾರ ಬರಬಾರ್ದು, ಆಗಲ್ಲ. ಮೋದಿ ಸರ್ಕಾರನ ಇನ್ನೊಮ್ಮೆ ಬಂದದ್ದಾದ್ರೆ 2047ರವರೆಗೆ ಚುನಾವಣೆ ಆಗಲ್ಲ ಈ ದೇಶದಲ್ಲಿ. ಆ ರೀತಿ ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಆಗ್ತದೆ, ತಿದ್ದುಪಡಿ ಆಗ್ತದೆ, ಸಂವಿಧಾನ ಮೂಲೆಗುಂಪಾಗ್ತದೆ. ಅದು ಹೇಗ್ ಬೇಕು ಹಾಕ್ತಿರ್ತಾರೋ, ಹೇಗ್ ಬೇಕು ಹಾಕ್ತಿರ್ತಾರೋ, ಏನ್ ಬೇಕಾದ್ರೂ ಮಾಡ್ತಾರೆ. ಇದು ಹೇಗಿದೆ ಅಂತ ಹೇಳಿದ್ರೆ.
ನಾ ಕೊಡುವಂತ ಅಂದಾನಿ ಅಂಬಾನಿ ಹೆಸರುಗಳೆಲ್ಲ ಹೇಳಿದಿಲ್ಲ. ಒಟ್ಟು ಮಾರಾಟವಾದ ಬಾಂಡುಗಳಲ್ಲಿ 53% BJPಗೆ ಹೋಗಿದ್ದಾವೆ. ಇನ್ನು 47% ಉಳಿದ ಎಲ್ಲ ಪಕ್ಷದ ಸ್ವಲ್ಪ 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 ಹಂಚಾಗವು. ಆದರೆ ಎಡಪಂಥೀಯ ಪಕ್ಷಗಳು ಯಾವುದಕ್ಕೂ ಒಂದೇ ಒಂದು ಪೈಸೆ, 1 ರೂಪಾಯಿ ಕನಿಷ್ಠ ಬಾಂಡ್ 1,000 ಅದಾವು, ಅದಕ್ಕಿಂತ ಕೆಳಗಿನಿಲ್ಲ. ಯಾವುದೇ ಪಕ್ಷಕ್ಕೂ ಎಡಪಂಥೀಯ ಪಕ್ಷಗಳಿಗೆ ಯಾರಿಗೂ ಒಂದು ಬಾಂಡು ಸಹಿತ ತಗೊಂಡಿಲ್ಲ. ಹಿಂಗಾಗಿ ಆ ಲಿಸ್ಟ್ನೊಳಗೆ ಪುಸ್ತಕನ ಕೂಡ ಧ್ರುವ ರಾಠಿ ಅನ್ನೋರು, ಆಮೇಲೆ ಪ್ರೊಫೆಸರ್ ಅಬ್ದುಲ್ ರೆಹಮಾನ್ ಪಾಷಾ ಅನ್ನೋರು ಅನುವಾದ ಮಾಡ್ಯಾರ. ಒಂದು ಸಣ್ಣ ಬುಕ್ಲೆಟ್ ಐತಿ, ನಾವು ಹೋಗುವಾಗಿಲ್ಲ, ನಾವು ಕೊಟ್ಟಿದ್ದೀನಿ ಜನ ಕಾಣೋ ಕಡೆ ನೀವು ಅದನ್ನು ನೋಡ್ಬೋದು. ಅದು ಪ್ರಸಾರ ಆಗಿದೆ, ಬುಕ್ ಆಗಿದೆ, ಬಂದಿದೆ. ಮೈಸೂರು ವಿಶ್ವವಿದ್ಯಾಲಯದ ಪ್ರೊಫೆಸರ್ ಅವರು ಅಬ್ದುಲ್ ರೆಹಮಾನ್ ಪಾಷಾ ಅವರು ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿ ಹಿಂದೂ ಆಗಿದ್ದು ನಾನು. ಅದಕ್ಕೆ ಈ ಸಂದರ್ಭದೊಳಗೆ ಅದಕ್ಕಾಗಿ ಸಂವಿಧಾನ ಬದಲಾಯಿಸುವ ಅಂತ ಹೇಳುವಂಥವರನ್ನ ಸಹಿಸಿಕೊಂಡು ಸುಮ್ಮನೆ ಇದ್ದಾರೆ ಪ್ರಧಾನಿಗಳು. ಅವರು ಯಾವಾಗಲೂ ಮೌನ ಹಿಂದೆ ವಿನೋಬ ದಿವ್ಯ ಮೌನಿ, ದಿವ್ಯ ಮೌನಿ, ಅದ್ರ ಬಗ್ಗೆ ಮಾತಾಡೋದೇ ಇಲ್ಲ. ಮಹಿಳೆಯರ ಸೋದರಿಯರು ಕೇಳ್ತೇನೆ, ಮಣಿಪುರದಲ್ಲಿ ಬತ್ತಲೆ ಮೆರವಣಿಗೆ ಆಯಿತು, ಸುಮಾರು 200 ಜನ ಕೊಂದ್ರು. ಮಹಿಳೆಯರನ್ನ ಓಪನ್ ರಸ್ತಾದಾಗ ಹಗಲಿ ಟೈಮ್ನಾಗ ಒಂದು ತುಂಡು ಎಲೆ ಇಲ್ಲದೆ ಮೆರವಣಿಗೆ ಮಾಡಿ ಇದನ್ನು ಮಾಡಿದ್ರು ಅತ್ಯಾಚಾರ. ಅದ್ರ ಬಗ್ಗೆ ಮೌನ, ಹೋಗಲೇ ಇಲ್ಲ. ಗುಜರಾತ್ನಲ್ಲಿ ಜನ ಮುಸ್ಲಿಂ ಕಾಂಡ ಹೇಳಲಿಲ್ಲ, ಅವರೇ ಹೇಳಿದ್ರು.
ಸಿಕ್ಕರು ಈ ಕಡೆ ಅದನ್ನು ಕೊಡ್ತೇನೆ. ಒಂದು ಒಂದು ಸಿಕ್ಕರೆ ಭಾಳ ಒಳ್ಳೆಯದು. ನಾನು ಕುಲಕರ್ಣಿ ಅವರು ಇದ್ದಿದ್ರೆ ಎಲ್ಲ ಅವರು ಓದಿ ಅದ್ರ ಮೇಲೆ ಆ ಒಂದು ಕೊರತೆ ನಮಗೈತಿ. ಆ ಕೊರತೆ.
89ರೊಳಗೆ ವಸ್ತ್ರರಹಿತರ ಸಂಘ ಕಟ್ಟಿದ ತಕ್ಷಣ, ಇಲ್ಲ ನಾಗಪ್ಪ, ಇಲ್ಲಿ ಕಮ್ಯುನಿಸ್ಟ್ ಪಕ್ಷದ ಸದಸ್ಯತ್ವವನ್ನು ನಾವು ಮಾಡಬೇಕಾಕತಿ, ನೀವು ಒಂದಷ್ಟು ಬ್ರಾಂಚ್ಗಳನ್ನ ನೀವು ಮಾಡ್ರಿ ಅಂತೇಳಿ ಅವಾಗ ವಾಹನ ಚಾಲಕರ ಸಂಘದ ಒಂದು ಕಮ್ಯುನಿಸ್ಟ್ ಪಕ್ಷದ ಶಾಖೆ ಮತ್ತು ಭಾಗ್ಯನಗರದೊಳಗೆ ಎರಡು ಶಾಖೆಗಳನ್ನ ಇಲ್ಲಿ ಪ್ರಥಮವಾಗಿ ಸದಸ್ಯತ್ವವನ್ನು ನಮಗೆ ನೀಡಿದರು. ಆ ಶಾಖೆಗಳನ್ನು ಮಾಡುವ ಮುಂದೆ ಅವರು ಹೇಳಿದ್ರು, ಅವರು ಕಮ್ಯುನಿಸ್ಟ್ ಪಕ್ಷದ ಸದಸ್ಯತ್ವ ಸಿಗಬೇಕಾದ್ರೆ ಭಾಳ ಕಷ್ಟ ಐತದು, ಏಕೆಂದ್ರೆ ನೇರವಾಗಿ ಯಾರಿಗೂ ಸಿಗೋದಿಲ್ಲ. ನಿಮಗೆ ಈ ಕಮ್ಯುನಿಸ್ಟ್ ಪಕ್ಷದ ಸದಸ್ಯತ್ವ ನೀವು ಪಡ್ಕೊಂಡ್ರಿ ಅಂತಂದ್ರೆ ನೀವು ಇದ್ರೊಳಗೆ ಮುಂದೆ ಏನಾದ್ರು ಒಂದು ಸ್ವಲ್ಪ ಈ ಸಂಘಟನೆಗೆ ನೀವು ಪಕ್ಷಕ್ಕೆ ಅನುಕೂಲ ಆಗ್ತೀರಿ ಅನ್ನುವಂಥದ್ದು ಅವ್ರ ತಲೆ ಒಳಗಿತ್ತು. ಅವರ ಹೋರಾಟ ಎಂಥದ್ದು ಅಂದ್ರೆ, ಈ ಕಮ್ಯುನಿಸ್ಟ್ ಪಕ್ಷದ ಹೋರಾಟಗಳು ಎಂಥವು ಅಂದ್ರೆ ಮುಳ್ಳಿನ ಮೇಲೆ ನಡೆದಂಥ ಇವು ಹಾದಿಗಳಿವು, ಸರಳ ರಸ್ತದ ಹೋರಾಟ ಅಲ್ಲ. ಈಗ ಒಂದು ಹೋರಾಟ ಮಾಡ್ಬೇಕಾತಂದ್ರೆ ಎಷ್ಟು ಕಷ್ಟ ಐತಂತ್ರಿ. ಕಾರ್ಮಿಕರನ್ನು ಕೂಡಿಸ್ಬೇಕು. ಬೇರೆ ಬೇರೆ ಕಡೆ ಕಾರ್ಮಿಕರಿಗೆ ಪೆಟ್ಟು ಬೀಳಲಾರ್ದ ಹೋರಾಟ ಮಾಡಿದ್ದು 35-36 ವರ್ಷದ ಹೋರಾಟಗಳಂದ್ರೆ ನಮ್ಮ ಬೆಳಗಾವಿ ಜಿಲ್ಲಾದವರು ಕಾರ್ಮಿಕರಿಗೆ ಮೇಲೆ ಪೆಟ್ಟು ಬೀಳಲಾರ್ದ ಹೋರಾಟ ಮಾಡಿಸಿಕೊಂಡು ಬಂದದ್ದು. ಯಾಕಂದ್ರೆ ನಾವಿಲ್ಲಿ ಚರ್ಚೆ ಮಾಡ್ತಿದ್ವಿ, ನಾವು ಇಲ್ಲಿ ಕಾರ್ಮಿಕರ ಮೇಲೆ ಪೆಟ್ಟು ಬಿತ್ತಂದ್ರೆ ಮುಂದೆ ಅವರ ಸಂಘಟನೆ ಒಳಗೆ ಹೋರಾಟ ಒಳಗೆ ಭಾಗವಹಿಸೋದಿಲ್ಲ. ಪೆಟ್ಟು ಬೀಳಲಾರ್ದಾಗ ನಾವು ಹೋರಾಟಗಳನ್ನ ಮುಂದೆ ಒಯ್ಬೇಕಂತೇಳಿ ಕುಲಕರ್ಣಿ ಅವ್ರಿಗೆ ನಾವು ನೆಲಿಂದ ಮೇಲೆ ನಾವು.